ಪೂಜೆ ಮಾಡಿರ್ತಕ್ಕಂತಹ ಕೈಯದು ಮತ್ತು ಪ್ರತಿನಿತ್ಯ ರಾಯರಿಗೆ ಹಸ್ತೋದಕವನ್ನ ಮಾಡ್ತಕ್ಕಂತಹ ಕೈ ಮತ್ತು ರಾಯರ ಬೃಂದಾವನವನ್ನ ಮುಟ್ಟುವಂತಹ ಕೈಗಳಿಂದ ಇವತ್ತು ನಾವು ತಪ್ತ ಮುದ್ರಾಧಾರಣೆ ಮಾಡಿಸಿಕೊಳ್ತಾ ಇದ್ದೀವಿ ಅಂದ್ರೆ, ಎರಡನೇ ಸತಿ ಹೇಳ್ತೀನಿ, ನಾವೇ ನಿಜವಾದ ಅದೃಷ್ಟವಂತರು. ಅಂತಹ ಅದ್ಭುತವಾಗಿರ್ತಕ್ಕಂತಹ ದಿನಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ತಪ್ತ ಮುದ್ರಾಧಾರಣೆ ಅಂತ ನಮಗೆ ತಪ್ತ ಮುದ್ರಾಧಾರಣೆಯ ಮಹತ್ವ ಕೆಲವೊಬ್ರಿಗೆ ತಿಳಿದಿರ್ಲಿಕ್ಕಿಲ್ಲ. ನಾವು ನಮ್ಮ ಸಂಪ್ರದಾಯದಲ್ಲಿ ಬಂದಿದೆ, ಹಾಗಾಗಿ ಮುದ್ರೆಯನ್ನು ಹಾಕಿಸ್ಕೊಳ್ಬೇಕು. ಚಾತುರ್ಮಾಸ್ಯ ಬರ್ತಾ ಇದೆ, ಸ್ವಾಮಿಗಳು ನಾಳೆ ವ್ರತ ದೀಕ್ಷಾ ಆಗ್ತಾ ಇದ್ದಾರೆ, ಹಾಗಾಗಿ ಮುದ್ರೆಯನ್ನು ತೆಗೆದುಕೊಳ್ಳಬೇಕು. ಪ್ರಥಮ ಏಕಾದಶಿ ಆಗಿಲ್ಲ, ಹಾಗಾಗಿ ಇವತ್ತು ಮುದ್ರೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ ಅಂತ ಕೆಲವೊಬ್ಬರ ಮನಸ್ಸಲ್ಲಿ ಇಷ್ಟೇ ಭಾವನೆ. ಅದು ಕೂಡ ಸದ್ಭಾವನೆ, ಅದು ತಪ್ಪಾದ ಭಾವನೆ ಅಲ್ಲ, ವಾಸ್ತವ ಕೂಡ ಹೌದು. ಆದರೆ ನಮ್ಮ ಪರಂಪರೆಯಲ್ಲಿ ಈ ತಪ್ತ ಮುದ್ರಾಧಾರಣೆಗೆ ಬಹಳಷ್ಟು ಮಹತ್ವವನ್ನ ಕೊಟ್ಟಿದ್ದಾರೆ ಧರ್ಮಶಾಸ್ತ್ರಕಾರರು. ಅದನ್ನ ತಿಳಿದುಕೊಂಡಾಗ ಮಾತ್ರ ನಾವು ತಪ್ತ ಮುದ್ರಾಧಾರಣೆ ಅಥವಾ ಮುದ್ರೆಗಳ ಮೇಲೆ ನಮಗೆ ಗೌರವ ಜಾಸ್ತಿ ಆಗತ್ತೆ. ಹಾಗಾಗಿ ಒಂದು ಎರಡು ವಿಷಯವನ್ನ ನಾನು ತಿಳಿಸ್ಲಿಕ್ಕೆ ಅಪೇಕ್ಷೆ ಪಡ್ತೇನೆ ರಾಯರ ಅನುಗ್ರಹದಿಂದ, ಗುರುಗಳ ಆದೇಶದಿಂದ. ಮುದ್ರಾಧಾರಣೆ, ಈ ತಪ್ತ ಮುದ್ರಾಧಾರಣೆ ಮೊದಲು ಪರಮಾತ್ಮನಿಂದಲೇ ಹೊರಟದ್ದು. ಯಾಕೆಂದ್ರೆ ಚಿಹ್ನೆಯನ್ನ ಧಾರಣೆ ಮಾಡಬೇಕು ಅನ್ನೋದು ಕೃಷ್ಣಾಮೃತ ಮಹಾರ್ಣವದಲ್ಲಿ ಆಚಾರ್ಯರು ತಿಳಿಸಿದ್ದಾರೆ, ತೀರ್ಥ ಪ್ರಬಂಧದಲ್ಲೂ ಕೂಡ ವಾದಿರಾಜರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ವಿಶೇಷವಾಗಿ ಮುದ್ರೆಯನ್ನ ಧಾರಣೆ ಮಾಡಿಕೊಳ್ಳಬೇಕು ಅಂತ ಪರಮಾತ್ಮನ ಆದೇಶವೇ. ಯಾಕೆ ಅಂದ್ರೆ ಅದಕ್ಕೆ ಪುರಾಣ ವಾಕ್ಯ ಉಲ್ಲೇಖ ಇದೆ. ವೃತ್ರೇಣ ನಿರ್ಜಿತಾಃ ಸರ್ವೇ ಪುರಾದೇವಾ ಸವಾಸವಾಹ ದೈತ್ಯ ದೇವಾಹ ಸರ್ವ ಜನೇಶ್ವರಾಹ ಅಂತ ಪುರಾಣ. ಏನು ಅಂದ್ರೆ, ಹಿಂದೆ ಇಂದ್ರ ಇಂದ್ರಾದಿ ದೇವತೆಗಳು ವೃತ್ರಾಸುರನಿಂದ ಸೋತಿರ್ತಾರೆ. ವೃತ್ರಾಸುರನಿಂದ ಸೋತಾಗ ಏನು ಮಾಡಬೇಕು ಅಂತ ಪರಮಾತ್ಮನ ಹತ್ತಿರ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ, ನಾವು ಸೋತ್ ಬಿಟ್ಟಿದ್ದೇವೆ, ವೃತ್ರಾಸುರ ನಮ್ಮನ್ನ ಉಳಿಸ್ತಾನೋ ಇಲ್ಲೋ ಗೊತ್ತಿಲ್ಲ, ಹಾಗಾಗಿ ಏನು ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ಪರಮಾತ್ಮ ಹೇಳ್ತಾನೆ, ಶ್ರೀ ಭಗವಾನುವಾಚ ಮಯಾಯುಧೈಹಿ ಶಂಖಚಕ್ರೈರ್ ಲಾಂಛಯಿತ್ವಾ ಸುರೋತ್ತಮಾಃ ಯುಧ್ಯತಾಂ ಸಮರೇ ದೈತ್ಯರ್ ಮತ್ಪ್ರಸಾದೇನ ದೇವತಾಃ. ಪರಮಾತ್ಮ ಹೇಳ್ದ, ನೀವ್ಯಾಕೆ ಆಲೋಚನೆ ಮಾಡ್ತೀರಿ? ಯಾಕೆಂದ್ರೆ ನನ್ನ ಆಯುಧಗಳಿವೆ, ಶಂಖ ಚಕ್ರ ನನ್ನ ಆಯುಧಗಳಿವೆ, ಆ ಆಯುಧಗಳನ್ನ ಧಾರಣೆ ಮಾಡ್ಕೊಳ್ಳಿ, ಆಯುಧಗಳನ್ನ ಧಾರಣೆ ಮಾಡಿಕೊಂಡು ಹೋರಾಡ್ರಿ, ನಿಮಗೆ ಜಯ ಸಿಗುತ್ತೆ ಅಂತ ಪರಮಾತ್ಮ ಆದೇಶ ಮಾಡಿದ.
ಒಂದು ಗಮನಿಸಬೇಕು, ಆಯುಧಗಳನ್ನ ಹಿಡ್ಕೊಂಡು ಹೋಗ್ರಿ, ನಾನೇ ಆಯುಧಗಳನ್ನ ಕೊಡ್ತೇನೆ ಅಂತ ಪರಮಾತ್ಮ ಹೇಳಿಲ್ಲ. ನನ್ನ ಆಯುಧಗಳನ್ನ ಧಾರಣೆ ಮಾಡ್ಕೊಡ್ರಿ ಸಾಕು ಅಂತ ಪರಮಾತ್ಮ ಹೇಳಿದ್ರು. ಹಾಗಾಗಿ ಆಯುಧಗಳನ್ನ ಧಾರಣೆ ಮಾಡಿಕೊಂಡು ಹೋಗಿ ಯುದ್ಧ ಮಾಡಿದ್ರು ಕೂಡ ವೃತ್ರಾಸುರನಿಂದ ನಿಮಗೆ ಜಯ ಸಿಗುತ್ತೆ ಅಂತ ಪರಮಾತ್ಮನ ಆದೇಶ. ಅದೇ ರೀತಿ ದೇವಾನು ದೇವತೆಗಳೆಲ್ಲರೂ ಸೇರಿ ಯುದ್ಧಕ್ಕೆ ಹೋದ್ರು, ಪರಮಾತ್ಮನ ಚಿಹ್ನೆಗಳಾಗಿರ್ತಕ್ಕಂತಹ ಶಂಖ ಚಕ್ರಗಳನ್ನ ಧಾರಣೆ ಮಾಡಿಕೊಂಡ್ರು, ಇಂದ್ರಾದಿ ದೇವತೆಗಳು ಜಯಶೀಲರಾದರು. ಹಾಗಾಗಿ ನಾವು ಇದಕ್ಕೆ ಒಂದು ಕಥೆ ಅಷ್ಟೇ, ಪುರಾಣದಲ್ಲಿ ಬರುತ್ತೆ. ಹಾಗಾಗಿ ನಾವು ಇವತ್ತು ಕೇಳಿದ್ವಿ ಅಂತಲ್ಲ, ಈ ಕಥೆಯಿಂದ ಎಷ್ಟು ದೊಡ್ಡ ಸಂದೇಶ ಮನುಕುಲಕ್ಕೆ ಹೊರಡ್ತು ಅಂದ್ರೆ, ಅವರು ವೃತ್ರಾಸುರನ ವಿರುದ್ಧ ಗೆದ್ದವರು ಅವರು. ನಾವು ಪ್ರತಿನಿತ್ಯ ಶಂಖ ಚಕ್ರಾದಿಗಳನ್ನ ಧಾರಣೆ ಮಾಡಿಕೊಂಡ್ರೆ ಇಡೀ ಜೀವನ ತುಂಬಾ ನಮಗ್ ಜಯ ಸಿಗುತ್ತೆ ಅಂತ ಇದರ ಅರ್ಥ. ಹಾಗಾಗಿ ಪರಮಾತ್ಮನ ಶಂಖ ಚಕ್ರಗಳನ್ನ ಧಾರಣೆ ಮಾಡಿಕೊಳ್ಳುವುದರ ಫಲ ನಮಗೆ ಇದು ಅಂತ ಗೊತ್ತಾಗುತ್ತೆ. ಹೀಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಕ್ರಮ ನಮ್ಮ ಸಿದ್ಧಾಂತದಲ್ಲಿ ಹೊರಡ್ತು. ಮಧ್ವಾಚಾರ್ಯರು ಕೂಡ ತಪ್ತ ಮುದ್ರಾಧಾರಣೆಯನ್ನ ಮಾಡಿಸ್ತಿದ್ರು. ನಾರಾಯಣ ಪಂಡಿತಾಚಾರ್ಯರು ಸುಮಧ್ವಿಜಯದಲ್ಲಿ ಹೇಳ್ತಾರೆ, ಮಧ್ವಾಚಾರ್ಯರು ಕೂಡ ತಪ್ತ ಮುದ್ರಾಧಾರಣೆಯನ್ನ ಮಾಡಿಸ್ತಿದ್ರು ಭಕ್ತಾದಿಗಳಿಗೆ. ಸಜ್ಜನಾಂ ಸಹ ಮಹಾದರೇಣ ನೃನ್ ಪಾಪಿನಾಂ ಪ್ರಕೃತಿತೋ ಪ್ರಿಯಾಕೃತಿ ದಾರುಣಾಘ ಗಣದಾರುಣಂ ಸ್ಮ ಸಗ್ರಾಹ ಯದ್ಯಪಿ ಸುದರ್ಶನದ್ವಯಂ ಅಂತ ಸುಮಧ್ವಿಜಯದ ಶ್ಲೋಕ. ಮಧ್ವಾಚಾರ್ಯರು ಕೂಡ ತಮ್ಮ ಸಚ್ಚಾಸ್ತ್ರಗಳನ್ನ ಜನರಿಗೆ ತಿಳಿಸ್ತಾ ತಪ್ತ ಮುದ್ರಾಧಾರಣೆಯನ್ನ ಮಾಡಿಸ್ತಾ ಇದ್ರು ಅಂತ. ಅದಕ್ಕೆ ಈ ಶ್ಲೋಕ ಕೆಳಗೆ ವ್ಯಾಖ್ಯಾನಕಾರರು ಬರೀತಾರೆ, ನಮಗೆ ಬೇಕಾದಷ್ಟು ಸಂಶಯ ಬರುತ್ತೆ, ನಾವು ಯಾಕೆ ತಪ್ತ ಮುದ್ರಾಧಾರಣೆಯನ್ನು ಮಾಡ್ಕೊಳ್ಬೇಕು? ತಪ್ತ ಮುದ್ರಾಧಾರಣೆಯನ್ನ ಇಷ್ಟು ಜನರ ಮಧ್ಯದಲ್ಲಿ ಬಂದು ಸ್ವಾಮಿಗಳು ಬರುವುದನ್ನ ಕಾಯ್ಕೊಂಡು ಕೂತು ತಪ್ತ ಮುದ್ರಾಧಾರಣೆ ಮಾಡಿಸಿಕೊಳ್ಳುವುದರ ಅವಶ್ಯಕತೆ ಏನು ಅಂತ ನಮ್ಮ ಪ್ರಶ್ನೆ ಎಷ್ಟೋ ಜನರ ಮನಸ್ಸಲ್ಲಿ ಇರುತ್ತೆ. ಪಾಪ ಯಾರ ಮುಂದೆ ಹೇಳ್ಕೊಂಡಿರೋದಿಲ್ಲ ಅವರು. ಯಾಕೆಂದ್ರೆ ಯಾಕೆ ಮಾಡಿಸ್ಕೊಳ್ಬೇಕು, ಮಾಡಿಸ್ಕೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ ಅಂತ ಒಂದು ಅಭಿಪ್ರಾಯ. ಹಾಗಲ್ಲ, ಶಾಸ್ತ್ರ ಹೇಳುತ್ತೆ. ಯುಕ್ತಿಕ ಯುಕ್ತಿಮಲ್ಲಿಕಾದಲ್ಲಿ ವಾದಿರಾಜರ ಅಭಿಪ್ರಾಯ ತಪ್ತ ಮುದ್ರಾಧಾರಣೆಯನ್ನ ಪ್ರತಿಯೊಬ್ಬರು ಮಾಡಿಸಿಕೊಳ್ಳಲೇಬೇಕು ಅಂತ. ಯಾಕೆ ಅಂದ್ರೆ ಅತಶ್ಚ ಅತಶ್ಚಕ್ರಾಂಕ ಶೂನ್ಯಾನಾಂ ವೇದಾಭ್ಯಾಸೋ ವೃಥಾ ಭವೇತ್ ಯದಾ ಚಕ್ರಾಂಕ ಶೂನ್ಯೋಕ್ತ ವೇದವ್ಯ ವೇದಸ್ಯಾಪ್ಯ ಅಪವಿತ್ರತಾ. ವಾದಿರಾಜರು ಹೇಳ್ತಾರೆ, ಒಂದು ವೇಳೆ ತಪ್ತ ಮುದ್ರಾಧಾರಣೆಯನ್ನು ನೀವು ಮಾಡಿಸಿಕೊಳ್ಳಿಲ್ಲ ಅಂದ್ರೆ ನಿಮ್ಮ ಕರ್ಮಾನುಷ್ಠಾನವೇ ವ್ಯರ್ಥ. ಪ್ರತಿನಿತ್ಯ ಸಂಧ್ಯಾ ವಂದನೆ, ಪ್ರತಿನಿತ್ಯ ದೇವರ ಪೂಜೆ, ವೈಶ್ವದೇವ, ಬಲಿಹರಣ, ತರ್ಪಣ ಎಲ್ಲವನ್ನೂ ಮಾಡ್ತೀವಿ. ಆದರೆ ನೀವು ತಪ್ತ ಮುದ್ರಾಧಾರಣೆ ಮಾಡಿಸಿಕೊಳ್ಳಿಲ್ಲ ಅಂದ್ರೆ ನಿಮ್ಮ ಶಿಖೆ ಅದು ವ್ಯರ್ಥ, ನಿಮ್ಮ ಜನಿವಾರ ಅದು ವ್ಯರ್ಥ, ನಿಮ್ಮ ಇಡೀ ಕರ್ಮಾನುಷ್ಠಾನವೇ ವ್ಯರ್ಥ ಆದೀತು. ಇದು ವಾದಿರಾಜರ ಎಚ್ಚರಿಕೆ. ಹಾಗಾಗಿ ನೀವು ತಪ್ತ ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ಳಿ, ಅದರಿಂದ ಬಹಳಷ್ಟು ಮಹತ್ವ ಅಂತ ವಾದಿರಾಜರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಆಮೇಲೆ ತದಾ ತೇಷಾಂತು ಮೂರ್ಖಾನಾಂ ಹೀನಾದಪಿ ಚ ಹೀನತಾ ಕಿಂವಾಚ್ಯ ತೇನ ಚಂಡಾಲಾತ್ ಅಧಮಂ ತಂ ಸ್ಮೃತಿರ್ಜಗೌ. ಒಂದು ವೇಳೆ ಅವನು ತಪ್ತ ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ಳಿಲ್ಲ ಅಂತಂದ್ರೆ ಅವನ ಮುಖವನ್ನ ಯಾರು ನೋಡಬಾರ್ದು ಅಂತ ಹೇಳ್ತಾರೆ. ನೋಡ್ರಿ, ಎಷ್ಟು ಜಾಗ್ರತೆ ಇದೆ, ಎಷ್ಟು ಅದರ ಮಹತ್ವ ಇದೆ, ನಮಗ್ ಗೊತ್ತಾಗೋದಿಲ್ಲ. ನಮ್ಮ ಮನೆ ಪಕ್ಕದವರು ತಪ್ತ ಮುದ್ರಾಧಾರಣೆ ಸ್ವಾಮಿಗಳು ಬರ್ತಾರೆ ಹೋಗೋಣ ಅಂತ ಕರೆದಿದ್ದಕ್ಕೆ ನಾವು ಬಂದ್ಬಿಟ್ಟಿರ್ತೀವಿ. ಕೆಲವೊಂದ್ಸತಿ ಇದರ ಮಹತ್ವ ಗೊತ್ತಿರೋದಿಲ್ಲ. ಕೆಲವೊಂದ್ಸತಿ ಉಡಾಫೆ ನಮಗೆ ತಪ್ತ ಮುದ್ರಾಧಾರಣೆ ಮಾಡಿಸ್ಕೊಳ್ಬೇಕು ಅಂತ ಹೇಳಿದಾಗ ಮಾಡಿಸ್ಕೊಂಡ್ರಾಯ್ತು, ಸ್ವಾಮಿಗಳು mantralaya ದಲ್ಲಿ ಸಿಗ್ತಾರೆ, ಚಾತುರ್ಮಾಸ್ಯ ಇದೆ ಮಾಡಿಸ್ಕೊಂಡ್ರಾಯ್ತು ಅಂತ ಬಿಡ್ತೀವಿ. ಚಾತುರ್ಮಾಸ್ಯ ಮುಗಿದು ಹೋಗುತ್ತೆ, mantralaya ಕ್ಕೆ ಹೋದ್ರೆ ಯಾವಾಗ್ಲೂ ಸ್ವಾಮಿಗಳು ಸಿಗ್ತಾರೆ ಮಾಡಿಸ್ಕೊಂಡ್ರಾಯ್ತು ಅಂತ ಬಿಡ್ತೀವಿ, mantralaya ಕ್ಕೆ ಹೋಗೋದಿಲ್ಲ. ಸ್ವಾಮಿಗಳು ರಾಯಚೂರಿಗೆ ಬಂದಾಗ್ಲೂ ಯಾವ್ದೋ ಯಾವ್ದೋ ಒಂದು ಕೆಲಸದಿಂದ ಹೋಗಲ್ಲ, ತಪ್ತ ಮುದ್ರಾಧಾರಣೆ ಆಗೋದೇ ಇಲ್ಲ. ವಾದಿರಾಜರು ಹೇಳ್ತಾರೆ ಅಂಥವನಿಗೆ ಚಂಡಾಲ ಅಂತ ಕರಿಬೇಕು ಅಂತ. ನಮಗೆ ಆ ಶಬ್ದವನ್ನ ಪ್ರಯೋಗ ಮಾಡಿದ್ರೆ ಕೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಮಹಾ ಪಾಪವನ್ನ ಮಾಡಿದಾಗ ಮಾತ್ರ ಅವನನ್ನ ಚಂಡಾಲ ಅಂತ ಕರೀತಾರೆ. ವಾದಿರಾಜರು ಹೇಳ್ತಾರೆ ಯಾರು ಮುದ್ರಾಧಾರಣೆಯನ್ನ ಮಾಡಿಸಿಕೊಳ್ಳೋದಿಲ್ವೋ ಅವನು ನಿಜವಾದ ಚಂಡಾಲ ಅಂತ. ಹಾಗಾಗಿ ಇದು ವಾದಿರಾಜರು ನಮಗೆ ಕೊಡ್ತಕ್ಕಂತಹ ಅದ್ಭುತವಾದ ಸಂದೇಶ. ಮತ್ತು ಇನ್ನೊಂದು ತಪ್ತ ಮುದ್ರಾಧಾರಣೆಯ ಮಹತ್ವವನ್ನು ತಿಳಿಸಿಕೊಡ್ತಾರೆ. ಏನು ಅಂದ್ರೆ ದೇವಾನುದೇವತೆಗಳು ತಪ್ತ ಮುದ್ರಾಧಾರಣೆ ಮಾಡಿಸ್ಕೊಳ್ತಾರೆ ಅಂತ. ಕೇವಲ ಮನುಷ್ಯರು ನಿನ್ನೆ ಪೂರ್ತಿ ಮಳೆ ಬಂದಿದೆ, ಇವತ್ತು ಬೆಳಗ್ಗೆ ಮಳೆ ಬಂದಿದೆ, ಚಳಿ ಇದೆ ಅಂತದ್ರಲ್ಲಿ ನಾವ್ಯಾಕೆ ಕಷ್ಟಪಡಬೇಕು ಅಂತ ನೀವು ಮನೇಲಿ ಮಲ್ಕೊಳ್ಬೇಡ್ರಿ, ದೇವಾನುದೇವತೆಗಳಿಗೂ ತಪ್ತ ಮುದ್ರಾಧಾರಣೆ ಇದೆ ಅಂತ ಯುಕ್ತಿ ಮಲ್ಲಿಕದಲ್ಲೇ ಹೇಳ್ತಾರೆ. ದೇವಾಸ್ತು ತಪ್ತ ಚಕ್ರಾಂಕ ಯೋಗ್ಯೆ ಶುಭ ದಿನೇ ಸದಾ ತಪ್ತೇನ ತೇನ ಪುನತೆ ಮೃದಾ ತಲ್ಲಾಂಛನೈ ಸದಾ ಪ್ರಹ್ಲಾದೇನ ತಥಾ ಮುದ್ರಾ ಧೃತ ನಾರಾಯಣೀ ಕರೆ ವಿಭೀಷಣೇನ ರುದ್ರೇಣ ಬ್ರಹ್ಮಣ ವಜ್ರಪಾಣಿನ ಮಾಂಧಾತಾ ಚ ಅಂಬರೀಷೇಣ ಮಾರ್ಕಾಂಡೇಯಾದಿಭಿಃ ದ್ವಿಜೈಃ ಅಂಕಿತಂ ಶಂಖ ಚಕ್ರಾಭ್ಯಾಂ ತಪ್ತಾಗ್ನೌ ಬಾಹುಮೂಲಯೋಃ. ಹಾಗಾಗಿ ಎಲ್ಲ ದೇವಾನುದೇವತೆಗಳು ತಪ್ತ ಮುದ್ರಾಧಾರಣೆ ಪರಮಾತ್ಮನ ಹತ್ರ ಮಾಡಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಎಲ್ಲ ರಾಜರು ತಪ್ತ ಮುದ್ರಾಧಾರಣೆ ಮಾಡಿಸಿಕೊಳ್ತಾರೆ, ಮನುಷ್ಯರು ಮಾತ್ರ ಅಲ್ಲ. ದೇವಾನುದೇವತೆಗಳು ಎಷ್ಟು ಪವಿತ್ರರಾಗಿರ್ತಾರೆ ಅಂತ ನಮಗೆಲ್ಲ ಗೊತ್ತು. ಅಂತಹ ದೇವತೆಗಳಿಗೆ ತಪ್ತ ಮುದ್ರಾಧಾರಣೆ ವಿಹಿತ ಅಂದ ಮೇಲೆ ನಮ್ಮಂತಹ ಪ್ರತಿನಿತ್ಯ ಪ್ರತಿ ಕ್ಷಣವೂ ಪಾಪ ಮಾಡ್ತಾ ಇರ್ತಕ್ಕಂತಹ ಪುರುಷರಿಗೆ ಅವಶ್ಯವಾಗಿ ಬೇಕೇ ಬೇಕು ತಪ್ತ ಮುದ್ರಾಧಾರಣೆ. ಇದು ಈ ಅದ್ಭುತವಾಗಿರ್ತಕ್ಕಂತಹ ಸಂಗತಿ. ಇನ್ನೂ ಕೆಲವೊಂದು ಸಂಗತಿ ಏನು ಅಂತಂದ್ರೆ, ಕೆಲವೊಬ್ರು ಆಕ್ಷೇಪ ಮಾಡ್ತಾ ಇರ್ತಾರೆ. ಏನು ಅಂದ್ರೆ, ಸ್ವಾಮಿಗಳ ಕೈಯಿಂದಲೇ ತಪ್ತ ಮುದ್ರಾ ಧಾರಣೆ ಮಾಡಿಸ್ಕೊಳ್ಬೇಕು ಅಂತ ಏನಿಲ್ಲ, ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮ ಮನೆಯಲ್ಲೇ ಮುದ್ರೆಗಳು ಬಂದಿವೆ, ನಮ್ಮ ಮನೆಯಲ್ಲೇ ಮುದ್ರೆ ಕೋಲುಗಳಿವೆ ಅಂತ.
ಹೇಗ್ ಬಂದಿವೆ ಆಚಾರ್ಯ ಅಂತ ಕೇಳ್ಬೇಡಿ, ಹೇಗೋ ಬಂದಿದೆ. ನಮ್ಮ ತಾತ ಮುತ್ತಾತಂದಿರು ಪುರಾತನದಿಂದ ಮುದ್ರೆ ಕೋಲು ನಮ್ಮ ಮನೇಲಿ ಇವೆ, ಯಾವ್ದೋ ಸ್ವಾಮಿಗಳು ಕೊಟ್ಟಿದ್ದು ನಮಗೆ. ಆ ಮುದ್ರೆ ಕೋಲು ತಪ್ತ ಮುದ್ರಾಧಾರಣೆ ಮಾಡಿಸ್ಕೊಳ್ಳಿಕ್ಕೆ ಏನ್ ಬೇಕು? ಮುದ್ರೆ ಕೋಲು ಬೇಕು, ಕೆಂಡ ಬೇಕು ಅಷ್ಟೇ, ಇನ್ನೇನ್ ಬೇಡ. ಹಾಗಾಗಿ ಮುದ್ರೆ ಕೋಲಂತೂ ನಮ್ಮ ಮನೇಲಿ ಹೆಂಗೋ ಬಂದ್ಬಿಟ್ಟಿವೆ. ಇನ್ನು ಕೆಂಡ ಅಂತೂ ನಮ್ಮ ಮನೇಲಿ ಬೇಕಾದಷ್ಟು. ನಾವು ಬೇರೆಯವ್ರ ಮನೆಗೆ ಬೆಂಕಿ ಹಚ್ಚೋರು, ನಮ್ಮ ಮನೇಲಿ ಕೆಂಡ ಇರೋದಿಲ್ವಾ? ಖಂಡಿತ ಬೇಕಾದಷ್ಟು ಕೆಂಡ ಇದೆ. ಮುದ್ರೆಯನ್ನ ಬಿಸಿ ಮಾಡ್ತೇವೆ, ನಮ್ಮಷ್ಟು ನಾವೇ ಮೈ ಸುಟ್ಟುಕೊಳ್ತೇವೆ ಅಂತಂದ್ರೆ ಅಲ್ಲ ಅಂತ. ಪರಮಹಂಸರಿಂದಲೇ ಮುದ್ರಾಧಾರಣೆ ಮಾಡಿಸಿಕೊಳ್ಳಬೇಕು. ಅದಕ್ಕೆ ಅದ್ಭುತವಾಗಿರ್ತಕ್ಕಂತಹ ಪ್ರಮಾಣಗಳಿವೆ. ಯಾರ್ಯಾರಿಂದಲೋ ತಪ್ತ ಮುದ್ರಾಧಾರಣೆ ಅಥವಾ ನಮ್ಮಷ್ಟಕ್ಕೆ ನಾವೇ ತಪ್ತ ಮುದ್ರಾಧಾರಣೆ ಮಾಡಿಸ್ಕೊಳ್ತೀವಿ ಅಂತಲ್ಲ, ಪರಮಹಂಸರಾದವರೇ ತಪ್ತ ಮುದ್ರಾಧಾರಣೆ ಮಾಡ್ ಮಾಡಬೇಕು ಅಂತ ಶಾಸ್ತ್ರ. ಹಾಗಾಗಿ ಮತ್ತೆ ನಾವು ಲೋಭಾದ್ಯುಪಾಧಿನಾ ವಾಪಿ ಯಸ್ಮಾತ್ ಕಸ್ಮಾಚ್ಚ ಪುರುಷಾತ್ ಸ್ವಯಂ ವಾಪಿ ದಹೇತ್ ಗಾತ್ರಂ ಚಕ್ರ ಶಂಕಾದಿಕೈರಪಿ ಸೋಪಿ ವ್ರಜೇತ ನಿರಯಂ ಸಾಕಂ ಸ್ವಗುರುಣಾ ಚಿರಂ. ಸ್ವಗುರುಣಾ ಚಿರಂ, ತಮ್ಮ ಗುರುಗಳಿಂದಲೇ ತಪ್ತ ಮುದ್ರಾಧಾರಣೆ ಮಾಡಿಸಿಕೊಳ್ಬೇಕು ಅಂತ ಶಾಸ್ತ್ರ. ಹಾಗಾಗಿ ಈ ತಪ್ತ ಮುದ್ರಾಧಾರಣೆಯ ಮಹತ್ವ ಅಷ್ಟಿದೆ. ಇವತ್ತು ನಾನು ಅವಾಗ್ಲೇ ಹೇಳಿದಂತೆ ನಮ್ಮ ಎಲ್ಲ ಕರ್ಮಾನುಷ್ಠಾನಗಳ ಕರ್ಮಾನುಷ್ಠಾನಗಳು ಫಲ ಕೊಡಬೇಕು ಅಂದ್ರೆ ನಮ್ಮ ಮುದ್ರೆಗಳು ಬೀಳಬೇಕು, ಮುದ್ರೆಗಳಿಂದ ನಾವು ಅಂಕಿತರಾಗಬೇಕು. ಅಂತಹ ಮುದ್ರೆಗಳನ್ನ ಸ್ವೀಕಾರ ಮಾಡಲಿಕ್ಕೆ ಗುರುಗಳ ಹತ್ತಿರ ನಾವು ಇವತ್ತು ಬಂದಿದ್ದೇವೆ. ರಾಯರ ಹತ್ತಿರ ಪ್ರಾರ್ಥನೆ ಮಾಡಬೇಕು ಮತ್ತು ರಾಯರನ್ನ ಅನನ್ಯವಾಗಿ ಧ್ಯಾನ ಮಾಡಬೇಕು, ಗುರುಗಳ ಹತ್ತಿರ ಪ್ರಾರ್ಥನೆ ಮಾಡಬೇಕು. ವಿಶೇಷವಾಗಿ ತಪ್ತಮುದ್ರಾಧಾರಣೆಗಳಿಂದ ಅಂಕಿತರಾಗಿ ಪರಮಾತ್ಮನ ಉಪದೇಶವನ್ನ ಅನುಸರಿಸ್ತಾ ಪರಮಾತ್ಮನ ಅನುಗ್ರಹವನ್ನ ಗುರುಗಳ ಮುಖಾಂತರ ಸಂಪಾದನೆ ಮಾಡಬೇಕು ಅಂತ ಹೇಳ್ತಾ ಈ ಎರಡು ವಾಕ್ಪುಷ್ಪಗಳನ್ನ ಗುರುಗಳ ಅಂತರ್ಯಾಮಿಯಾಗಿ ಪರಮಾತ್ಮನಿಗೆ ಅರ್ಪಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು.